ಎಲ್ಲಿ ಹೋದ್ರೂ ನಾವು ಅದನ್ನು ಟೇಸ್ಟ್ ನೋಡದೆ ನಾವು ಹೋಗುದೇ ಇಲ್ಲ. ಹೌದಾ? ಅದು ಆಟಗಳಲ್ಲಿ ಆಗ್ಲಿ, ನಾಟಕದಲ್ಲಿ ಆಗ್ಲಿ, ಒಂದು ಶಾಲೆಯ ವಾರ್ಷಿಕೋತ್ಸವದಲ್ಲಿ ಆಗ್ಲಿ, dharmasthala ಲಕ್ಷದೀಪದಲ್ಲಿ, ಅದು ಇಡೀ ಎಲ್ಲಾ ಕಡೆಯಲ್ಲಿ ಚರ್ಮುರಿ ಇದ್ರು ಇಲ್ಲಿ ಬಂದೆ ನಮ್ಮ ಧನಲಕ್ಷ್ಮಿ ಶಂಕರವರ ಚರ್ಮುರಿ ತಿಂದು ಹೋಗುವಂತದ್ದು ನಮ್ಮ ಪರಿಪಾಠ ಆಗಿ ಹೋಗಿದೆ.
ಸೂಪರ್ ಆಗ್ತದೆ ಎಲ್ಲ ಕಡೆ.
ಒಂದು ಹೊತ್ತು ಊಟಕ್ಕೆ ನಾವು ಕಷ್ಟ ಪಡ್ತಿದ್ದೇವೆ. ಆದ್ರೆ ಈಗ ಇದ್ರಿಂದ ಎಲ್ಲ ಅಲ್ಲಿನಲ್ಲಿ ಪ್ರೀತಿಯಿಂದ ಕುಟುಂಬ ಅಂದ್ರೆ ಎಲ್ಲರೂ ಸೇರಿ ಫ್ಯಾಮಿಲಿ, ಬೇರೆ ಹೊರಗಿನವರ ಯಾರಿಲ್ಲ, ನಾವೇ ಯಾವ ಕಷ್ಟ ಆಗ್ಲಿ ಯಾವ ಇಷ್ಟ ಆಗ್ಲಿ ಎಲ್ಲ ನಾವೇ ಮಾಡಿಕೊಂಡು ಸಾಲ್ವ್ ಮಾಡಿಕೊಂಡು ಹೋಗುವ. ಇದು ಮಕ್ಕಳಿಗೆ ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತ ಹೇಳ್ತಿದ್ರು, ಅದಕ್ಕೆ ಇದು ನಾವೇ ಖುದ್ದಾಗಿ ಮಾಡ್ತೇವೆ. ಹಾ, ಸಾಕು.
ನಮ್ಮ ಫ್ಯಾಮಿಲಿಯವರೇ ಎಲ್ಲ ಸೇರಿ ಮಾಡಿಕೊಂಡಿದ್ದೇವೆ.
ಇವರು ಬೆಳ್ತಂಗಡಿಯ ವೈರಲ್ ಸ್ಟಾರ್. ಯಾಕೆಂತಂದ್ರೆ ಇವರು ನಡುಗುದನ್ನ ನೋಡ್ಲಿಕ್ಕೆ ಬಾರಿ ಖುಷಿ. ಯಾಕೆಂದ್ರೆ ಇವರು ಅಲುಗಾಡೋದ್ರ ಜೊತೆಗೆ ಅಷ್ಟೇ ಟೇಸ್ಟಿ. ಇವರ ಅಲುಗಾಡೋದಕ್ಕೊಂದು ಹೆಸರಿದೆ, ಏನಂತಂದ್ರೆ ಟೇಸ್ಟಿ ಅಲುಗಾಡೋದು ಅಂತ. ಬಹಳ ರುಚಿ ರುಚಿ ಅಲುಗಾಡೋಕೆ ಕಾಣ್ತದೆ. ಶಂಕರ್ Belthangady dhanalakshmicharmburi ಅವರು ಇದೀಗ ಸ್ಟಾರ್ಟ್ ಹೊಸ ಚರ್ಮುರಿಯ ವೈರಲ್ ಸ್ಟಾರ್ ಇವರು. ಅವ್ರ ಹತ್ರ ಮಾತನಾಡಿಸ್ತೇನೆ ಆಮೇಲೆ. ಈಗ ಫಸ್ಟಿಗೆ ಶುರು ಮಾಡಿದ್ದಾರೆ. ಎಂತೆಲ್ಲ ಹಾಕ್ಬೇಕು?
ಎಲ್ಲ ಮಸಾಲೆ ಹಾಕ್ಲಿಕ್ಕೆ ಉಂಟು, ಮಿಕ್ಸ್ ಮತ್ತೆ ಉಪ್ಪು ಎಣ್ಣೆ ಹಾಕಿ ಮಿಕ್ಸ್ ಮಾಡುದು.
ಮಾಡಿ ಮಾಡಿ. ಆಯ್ತಾ? ಇನ್ನು ಮಿನಿಮಮ್ ನನ್ನ
ಆಯ್ತು ಆಯ್ತು. ನಿಮಗೆ ಬಚ್ಚತದೆ. ನಿಮಗೆ ನೋಡುವವರಿಗೆ ಸುಲಭ, ನಮ್ಮ ಕಷ್ಟ ನಮಗೆ.
ಹೇಗೆ ಹೇಗೆ ಆಗ್ತದೆ?
ಒಮ್ಮೆ ದಮ್ಮು ಕಟ್ತದೆ.
ಎಸ್, dhanalakshmicharmburi ಅಂತ ಬರೀ ಫೇಮಸ್. ಸರ್, ಎಷ್ಟು ವರ್ಷದಿಂದ ಇದನ್ನ ಮಾಡ್ತಾ ಇದ್ದೀರಿ?
ನಾನೊಂದು 18 ವರ್ಷದಿಂದ ಮಾಡ್ತಾ ಇದ್ದೇನೆ. ನಮ್ಮ ಗುರು ಮಂಜುನಾಥ್ ಭಟ್, ವಿಜಯಲಕ್ಷ್ಮಿ charmadi ಅವರು, ಅವರೊಟ್ಟಿಗೆ ಇದ್ದೆ ಮೊದಲು.
ಓಕೆ,
ಅವರು ತೀರಿದ್ಮೇಲೆ ನಾನು ಈಗ ಮಾಡ್ತಾ ಇದ್ದೇನೆ.
ಓನ್ ಆಗಿ ಮಾಡ್ತಾ ಇದ್ದೀರಿ. ಹೇಗೆ ಈಗ ನಿಮ್ಮದೊಂದು, ನೀವೊಂದು ಅಲುಗಾಡಿ ಇಂಥದ್ದೊಂದು ಭಾರಿ ಫೇಮಸ್ ಆಗಿದ್ರೆ ಏನ್ ಹೇಳ್ತೀರಿ?
ಅದು ಜನರು ಮಾಡಿದ್ದು, ನಾನಾಗಿ ಆಗಿದ್ದಲ್ಲ. ನಮ್ಮ ಜನರು ತಿಂದು ಟೇಸ್ಟ್ ನೋಡಿ ಅದಕ್ಕೆ ಒಂದು ಒಳ್ಳೆ ಮಾತು ಕೊಟ್ಟಿದ್ದಾರೆ.
ಚರುಂಬುರಿ ನಿಮ್ಮ ಬದುಕನ್ನ ಹೇಗೆ ಕಟ್ಟಿಕೊಟ್ಟಿದೆ?
ನಮ್ಮ ಫ್ಯಾಮಿಲಿಯವರೇ ಎಲ್ಲ ಸೇರಿ ಮಾಡಿಕೊಂಡಿದ್ದೇವೆ.
ಯಾರೆಲ್ಲ ಇದ್ದೀರಿ ಇಲ್ಲಿ?
ಅಕ್ಕ, ತಮ್ಮ, ಹೆಂಡತಿ, ಅವರ
ಯಾರೆಲ್ಲ ಯಾರೆಲ್ಲ ಅದ್ಯಾರು?
ಇದು ಅಕ್ಕ, ಇದು ತಮ್ಮ, ಅದು ಹೆಂಡತಿ.
ಎಂತ ಅವರ? ನಮಸ್ಕಾರ. ಓಕೆ.
ಅದು ಹೆಂಡತಿ ತಮ್ಮ ಭಾವ.
ಎಲ್ಲರೂ ಈಗ ಸ್ಟಾರ್ಟ್ ಮಾಡಿದ್ ನೀವಲ್ವಾ?
ಮತ್ತೆ ಇವರ ಮಕ್ಕಳು ಬರ್ತಾರೆ. ಹೌದೌದು,
ಸ್ಟಾರ್ಟ್ ಮಾಡಿದ್ದು ನೀವು. ಎಲ್ಲ ಫ್ಯಾಮಿಲಿಗೆ ಕೆಲಸ ಕೊಟ್ಟಿದ್ದೀರಾ?
ಹೌದೌದು, ಎಲ್ಲ ನಮ್ಮ ಮನೆಯವರೆಲ್ಲ ಇದ್ರಲ್ಲಿ ಇದ್ದೇವೆ.
ಎಲ್ಲ
ಈಗ ಒಂದು ಚಿಕ್ಕ ಹೋಟ್ಲು ಮಾಡಿದ್ದೇನೆ ವಾಣಿ ಪಕ್ಕ ಮಮತಾ ಹೋಟ್ಲು ಅಂತ.
ಎಲ್ಲಿ?
ಅಲ್ಲಿ ಮಳೆಗಾಲದಲ್ಲಿ ಚರ್ಮುರಿಯಲ್ಲಿ ಮಾಡ್ತೇವೆ.
ಚರ್ಮುರಿ ಮಾಡ್ತೀರಿ. ಹೇಗಿದೆ ಸರ್ ಜನರ ರೆಸ್ಪಾನ್ಸ್?
ಅವರ ಹತ್ರ ಕೇಳಿದ್ರೆ ಗೊತ್ತಾಗ್ತದೆ.
ಅವರ ಹತ್ರ ಕೇಳಬೇಕು, ನೀವು ಹೇಳಿ.
ನಮ್ ತೊಂದ್ರೆ ಇಲ್ಲ, ಎಲ್ಲರೂ ಸಪೋರ್ಟ್ ಆಗಿದ್ದಾರೆ.
ಎಲ್ಲರೂ ಸಪೋರ್ಟ್ ಆಗಿದ್ದಾರೆ. ಸರ್, ಇವರ ಚರ್ಮುರಿ ಬಗ್ಗೆ ಏನ್ ಹೇಳ್ತೀರಿ?
ಎಲ್ಲಿ ಹೋದ್ರೂ ನಾವು ಅದನ್ನು ಟೇಸ್ಟ್ ನೋಡದೆ ನಾವು ಹೋಗುದೇ ಇಲ್ಲ. ಹೌದಾ? ಅದು ಆಟಗಳಲ್ಲಿ ಆಗ್ಲಿ, ನಾಟಕದಲ್ಲಿ ಆಗ್ಲಿ, ಒಂದು ಶಾಲೆಯ ವಾರ್ಷಿಕೋತ್ಸವದಲ್ಲಿ ಆಗ್ಲಿ, dharmasthala ಲಕ್ಷದೀಪದಲ್ಲಿ, ಅದು ಇಡೀ ಎಲ್ಲಾ ಕಡೆಯಲ್ಲಿ ಚರ್ಮುರಿ ಇದ್ರು ಇಲ್ಲಿ ಬಂದೆ ನಮ್ಮ ಧನಲಕ್ಷ್ಮಿ ಶಂಕರವರ ಚರ್ಮುರಿ ತಿಂದು ಹೋಗುವಂತದ್ದು ನಮ್ಮ ಪರಿಪಾಠ ಆಗಿ ಹೋಗಿದೆ.
ಎಲ್ಲ ಕಡೆ ಟೇಸ್ಟ್ ಮಾಡಿದ್ವಿ, ಇಲ್ಲಿ ಅಷ್ಟು ಬೆಸ್ಟ್ ಯಾವ್ದು ಇಲ್ಲ. ಸೊ ಇಲ್ಲಿ ಪಾರ್ಸೆಲ್ ತಗೊಂಡು ಹೋಗೋಣ ಅಂತ ಬಂದ್ವಿ.
ಅವ್ರದ್ದೊಂದು ವಿಡಿಯೋ ವೈರಲ್ ಆಗುತ್ತೆ ಸಿಕ್ಕಾಪಟ್ಟೆ, ಅವ್ರದ್ದೊಂದು ಮಾಡುವ ಸ್ಟೈಲ್
ತುಂಬಾ ಚೆನ್ನಾಗಿದೆ, ಟೇಸ್ಟ್ ತುಂಬಾ ಚೆನ್ನಾಗಿದೆ. ಎಲ್ಲ ಕಡೆ ಟೇಸ್ಟ್ ಮಾಡಿ ಇದು ಬೆಸ್ಟ್ ಇದೆ.
ಅದು ನೋಡ್ಲಿಕ್ಕೆ ಜನ ಸೇರ್ತಾರೆ.
ಒಳ್ಳೆದುಂಟು, ಸೂಪರ್ ಉಂಟು, ತುಂಬಾ ಒಳ್ಳೇದಾಗಿದೆ. ಇವ್ರದ್ದು ಒಳ್ಳೆ ಇದಾಗ್ತದೆ ಎಲ್ಲ ವಿಷಯದಲ್ಲಿ ಪರವಾಗಿಲ್ಲ. ಪ್ರತಿಯೊಂದು ವಿಷಯದಲ್ಲಿ ಕೂಡ ಎಲ್ಲರಿಗೆ ಇದನ್ನು ಮಾಡಿ ಕೊಡ್ತಾರೆ.
ಸೂಪರ್ ಆಗ್ತದೆ, ಸೂಪರ್ ಆಗ್ತದೆ ಎಲ್ಲ ಕಡೆ.
ನೋಡಿ ಸೂಪರ್. ಇವರು ಇವರ ತಮ್ಮ, ಹಾಗೆ ತಮ್ಮನ ಇದು ಫುಲ್ ಕೆಲಸ ಮಾಡುದು ಎಂಚ ಹಾಕೊಂಡು
ತೊಂದ್ರೆ
ಈ ಅಣ್ಣನ ವಿಡಿಯೋ
ಖುಷಿ
ಖುಷಿ ಆಗ್ಬಿಡ,
ಸಖತ್ತು ಖುಷಿ,
ಸಖತ್ ಖುಷಿ ಆಗ್ಬಿಡು. ಮೇಡಮ್, ಈಗ ಭಾರಿ ಖುಷಿ ನಿಮ್ಮ ಹತ್ರ ಮಾತಾಡ್ಲಿಕ್ಕೆ. ನಿಮ್ಮ ಗಂಡ ಅಷ್ಟೆಲ್ಲ ಗಡ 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 ಮಾಡ್ತಾರಲ್ಲ, ನಿಮಗೆ ಏನ್ ಅನ್ಸುತ್ತೆ?
ಖುಷಿ ಅನಿಸುತ್ತೆ.
ಖುಷಿ ಆಯ್ತಾ?
ಎಲ್ಲರೂ ಹೇಳ್ತಾರಲ್ಲ ಚೆನ್ನಾಗಿದೆ ಅಂತ, ಅದೇ ಪಟ್ಟೆ ನಮ್ಗೆ ಖುಷಿ ಆಗುತ್ತೆ.
ಅದು ಖುಷಿ ಆಗುತ್ತೆ. ಈಗ ಈ ಚರ್ಮುರಿಗೆ ಒಂದು ಕಡೆ ಅವ್ರದ್ದು ಟೇಸ್ಟ್, ಇನ್ನೊಂದು ಕಡೆ ಅವರ ಸ್ಟೈಲಿಗೆ ಜನ ಫಿದಾ ಆಗಿದ್ದಾರೆ. ನೀವು ಯಾವ್ದಕ್ಕೆ ಫಿದಾ ಆಗ್ತೀರಿ? ಎಷ್ಟು ವರ್ಷ ಆಯ್ತು ಮದುವೆಯಾಗಿ?
10, 9.
9 ವರ್ಷ. ಅವ್ರದ್ದು ಆಗ ಗೊತ್ತಿತ್ತ ನಿಮಗೆ ಈಗೆಲ್ಲ ಅಲಗಾಡ್ತಾರೆ ಅಂತ? ಅಲ್ಲ, ಈಗ ಅವ್ರದ್ದು ಆ ಒಂದು ಅಲಗಾಡುವ ಸ್ಟೈಲ್ ಬಗ್ಗೆ ನೀವೇನ್ ಹೇಳ್ತೀರಿ?
ನನಗೆ ಗೊತ್ತಿಲ್ಲ
ಅಲಗಾಡುವ ಸ್ಟೈಲ್ ಬಗ್ಗೆ, ಅಲಗಾಡುವ ಸ್ಟೈಲ್ ಬಗ್ಗೆ
ಅದೇನಂತ ಹೇಳಿ.
ಅಲ್ಲ, ಅವ್ರು ಮೇಕಿಂಗ್ ಬಗ್ಗೆ ಚೆನ್ನಾಗಿ ಮಾಡ್ತಾರೆ.
ಚೆನ್ನಾಗಿ ಮಾಡ್ತಾರೆ.
ನೀವು ಅವ್ರು ಮಾಡಿದ ಚರ್ಮುರಿ ತಿನ್ಲಿಕ್ಕೆ ಖುಷಿ ಆಗ್ತದ ನಿಮಗೆ?
ಹೌದು, ಖುಷಿ ಆಗ್ತದೆ.
ನೀವು ಫುಲ್ ತಿಂತೀರಿ.
ನೀವು ಟೇಸ್ಟ್ ಮಾಡುದು, ಅವರು ಟೇಸ್ಟ್ ಮಾಡುದು?
ನಾವು.
ನೀವ ಅವರಿಗಿಂತ?
ಯಾರು ಅಲ್ಲ, ಅವರು ಮಾಡಿ ಕೊಡ್ತಾರೆ, ನಾವು ತಿಂತೀವಿ, ಚೆನ್ನಾಗಿರುತ್ತೆ.
ನೀವು ಏನ್ ಮಾಡ್ತೀರಿ?
ಕಾರ್ನ್, ಸ್ವೀಟ್ ಕಾರ್ನ್.
ಸ್ವೀಟ್ ಕಾರ್ನ್ ಮಾತ್ರ?
ಇಲ್ಲ, ಮಾಡ್ತೀವಿ.
ಎಲ್ಲ ಮಾಡ್ತೀರಿ, ಅವರಿಗೆ ಹೆಲ್ಪ್ ಮಾಡ್ತೀರಿ?
ಹೌದು.
ಖುಷಿ ಇದೆ?
ಹೌದು, ಖುಷಿ ಇದೆ.
ಚರುಂಬುರಿಯಲ್ಲಿ ಬದುಕು ಕಟ್ಟಿಕೊಂಡಿದ್ದಾರೆ, ಏನ್ ಹೇಳ್ತೀರಿ? ಖುಷಿಯಲ್ಲಿದ್ದೀರಾ?
ಖುಷಿಯಲ್ಲಿದ್ದೀವಿ, ಖುಷಿಯಲ್ಲಿದ್ದೀವಿ.
ಖುಷಿಯಲ್ಲಿದ್ದೀರಾ ಎಲ್ಲ ಇಡೀ ಫ್ಯಾಮಿಲಿ?
ಹಾ, ಎಲ್ಲ.
ಎಲ್ಲ ಫ್ಯಾಮಿಲಿ.
ಎಲ್ಲ. ಅವರು ಇಷ್ಟು ಮಟ್ಟಕ್ಕೆ ಬೆಳೆಯಬೇಕಾದ್ರೆ ಅವರ ಅಕ್ಕ ಮತ್ತು ಅವರ ಭಾವ ಮತ್ತೆ ಅವರ ತಾಯಿ ಅವರೆಲ್ಲರ ಆಶೀರ್ವಾದದಿಂದ ಇಲ್ಲಿ ತನಕ ಬಂದರೆ.
ಎಲ್ಲಿ ತನಕ ಬಂದಿದ್ದಾರೆ?
ಇನ್ನು ಜನ ಎಲ್ಲ ಜನ ಮನಗಳ ಆಶೀರ್ವಾದ ಅಷ್ಟೇ.
ನಿಮಗೆ ಎಷ್ಟು ಖುಷಿ ಇದೆ ನಿಮ್ಮ ಬದುಕಿನ ಬಗ್ಗೆ?
ಚೆನ್ನಾಗಿ ಖುಷಿ ಇದೆ, ನೆಮ್ಮದಿ ಅಂತೂ ಇದೆ, ಯಾವ ಇದರಲ್ಲಿ ಕೊರತಿಲ್ಲ, ಕಷ್ಟ ಇಲ್ಲ, ನೆಮ್ಮದಿಯಿಂದ ಜೀವನ ಸಾಗಿಸ್ತಾ ಇದ್ದೇವೆ.
ನೆಮ್ಮದಿ.
ಯಾವ ಕಷ್ಟನಿಲ್ಲ. ಅತ್ತಿಗೆ ಚೆನ್ನಾಗಿ ನೋಡ್ಕೊಳ್ತಾರೆ, ನಾ ಮೈದುನ ಅತ್ತೆ ಎಲ್ಲರೂ ಚೆನ್ನಾಗಿ ನೋಡ್ಕೊಳ್ತಾರೆ.
ಓಕೆ,
ಮದುವೆ ಆಗಿದ್ರಿಂದ ಚೆನ್ನಾಗಿರ್ತೀನಿ, ಯಾವ ತೊಂದ್ರೆ ಇಲ್ಲ.
ಚೆನ್ನಾಗಿದೆ. ಇದು ಬಹಳ ವಿಶೇಷವಾದಂತಹ ಕತೆ. ಇವರ ಹೆಂಡತಿ ಕೂಡ ಹೇಳಿದ್ರು ಬಹಳ ಚೆನ್ನಾಗಿದೆ, ನೆಮ್ಮದಿಯ ಬದುಕು ಕಟ್ಟಿಕೊಂಡಿದ್ದಾರೆ. ಬಹಳ ವಿಶೇಷವಾಗಿ ಇವರ ಅಕ್ಕ ಅವರ ಲೈಫ್ ಚೇಂಜ್ ಮಾಡಿದ್ದು ಇವರ ಅಕ್ಕ ಅಂತ ಹೇಳ್ತಿದ್ದಾರೆ, ಹೌದಾ? ಆ ಕಡೆ ನೋಡಿ.
ನಮ್ದೇನಿಲ್ಲ, ಎಲ್ಲ ಫಸ್ಟ್ ಚರ್ಮುರಿ ಶುರು ಮಾಡಿದ್ದೆ dharmasthala ದಲ್ಲಿ, ಆ ಮಂಜುನಾಥ ದೇವರ ದಯದಿಂದ ಮಾಡಿದ್ದು. ತುಂಬಾ ಎಲ್ಲರೂ ಇಷ್ಟ ಪಡ್ತಾರೆ, ಅದು ನಮ್ಗೆ ಖುಷಿ.
ತಮ್ಮನ ಸಾಧನೆ ಬಗ್ಗೆ?
ಅದು ಹೇಳಲಿಕ್ಕಿಲ್ಲ, ಅಂದ್ರೆ ನಮ್ಗೆಲ್ಲ ಅವನು ನಮ್ಮನ್ನು ನೋಡಿಕೊಳ್ಳುದೇ ಅವನು ಈಗ.
ಅವರು ಹೇಳ್ತಿದ್ದಾರೆ ಅವರ ಹೆಂಡತಿ, ನೀವು ಅವರನ್ನ ಬೆಳೆಸಿದ್ದು, ಅಕ್ಕ ಭಾವ ಅವರನ್ನ ಮೇಲೆ ಎತ್ತಿದ್ದು ಅಂತ.
ಅದೆಲ್ಲ ಅವನೇ ಅವರ ಭಾವ, ನನ್ನ ಹಸ್ಬೆಂಡ್ ಅವರಿಗೆಲ್ಲ ಮಾರ್ಗದರ್ಶನ ನೀಡಿದ್ದು. ತುಂಬಾ ಕಷ್ಟ, ಒಂದು ಹೊತ್ತು ಊಟಕ್ಕೆ ನಾವು ಕಷ್ಟ ಪಡ್ತಿದ್ದೇವೆ. ಆದ್ರೆ ಈಗ ಇದ್ರಿಂದ ಎಲ್ಲ ಅನ್ನಲ್ಲಿ.
ಒಂದು ಹೊತ್ತು ಊಟಕ್ಕೆ ಕಷ್ಟ ಪಡ್ತಾ ಇದ್ದವರು ಇವತ್ತು ಚರುಮುರಿಯಿಂದಾಗಿ ಹೇಗೆ ಬದುಕು ಕಟ್ಟಿಕೊಂಡಿದ್ದೀರಿ?
ತುಂಬಾ ಚೆನ್ನಾಗಿದೆ. ಏನು ಅದೇ ಹೇಳುದು, ನಮ್ಗೆ ದೇವರು ಕೊಟ್ಟ ವರ, ನಮ್ಮದೇನಿಲ್ಲ. ಆ ಮಂಜುನಾಥ ಅನ್ನಪ್ಪ ಸ್ವಾಮಿಯ ದಯದಿಂದ ನಾವು ಇಲ್ಲಿ.
ಓಕೆ, ಶಂಕರಣ್ಣ ಚೂರು ಟೇಸ್ಟ್ ಕೊಡ್ಲೆ, ಚೂರು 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 ಆಯ್ತು ಬುಚ್ಚಿ ಖಾಲಿ. ಎಸ್ ನೋಡಿ, ಇಲ್ಲಿ ಟೇಸ್ಟಿಗಾಗಿ ಮತ್ತು ಶುಚಿ ಮತ್ತು ರುಚಿಯಾದ ಚರ್ಮುರಿಯನ್ನು ಸವಿಯೋದಕ್ಕೆ ಧನಲಕ್ಷ್ಮಿ ಚರ್ಮುರಿಗೆ ಬರ್ಬೋದು. ಕೇವಲ ಒಂದು ಚರ್ಮುರಿ ಅಂಗಡಿ ಅಲ್ಲ ಇದು, ಇದು ವಿಶೇಷವಾಗಿ ಬಹಳ ವಿಭಿನ್ನವಾಗಿ ಬದುಕು ಕಟ್ಟಿಕೊಂಡಂತಹ ಒಂದು ಕುಟುಂಬದ ಕತೆ.
ಪ್ರೀತಿಯ ಕುಟುಂಬ, ಪ್ರೀತಿಯಿಂದ ಕುಟುಂಬ ಅಂದ್ರೆ ಎಲ್ಲರೂ ಸೇರಿ ಫ್ಯಾಮಿಲಿ, ಬೇರೆ ಹೊರಗಿನವರ ಯಾರಿಲ್ಲ, ನಾವೇ. ಯಾವ ಕಷ್ಟ ಆಗ್ಲಿ ಯಾವ ಇಷ್ಟ ಆಗ್ಲಿ ಎಲ್ಲ ನಾವೇ ಮಾಡಿಕೊಂಡು ಸಾಲ್ವ್ ಮಾಡಿಕೊಂಡು ಹೋಗುವ.
ಎಂತ ಕಷ್ಟ ಬಂದಿದೆ ಸಾಲು ಮಾಡುವಂತದ್ದು?
ತುಂಬಾ ಕಷ್ಟ ಅಂದ್ರೆ ತುಂಬಾ ಕಷ್ಟ. ನೋಡಿ, ಈಗ ಒಂದು ಸಣ್ಣ ಹೋಟ್ಲು ಮಾಡಿದ್ದೇವೆ, ಮಮತಾ ಹೋಟ್ಲ್ ಅಂತ ಹೇಳಿ. ಅಲ್ಲಿ ಈಗ ಹೋಗುವಾಗ 4 ಗಂಟೆ ಆಗ್ತದೆ ಬೆಳಿಗ್ಗೆ. ಆದ್ರೆ ಅಲ್ಲಿ ಓಪನ್ ಮಾಡ್ಬೇಕು, ಯಾಕಂದ್ರೆ ಅಲ್ಲಿ ವಾಡಿ ಮಕ್ಕಳು ಬರ್ತಾರೆ, ಅವರಿಗೆ ಊಟ ಕೊಡ್ಬೇಕಂತ ನಮ್ಗೆ ಒಂದು ಲಾಭದ ಪ್ರಶ್ನೆ ಅಲ್ಲ, ಆದ್ರೆ ಅವರು ಸಹ ಉಪವಾಸ ಇರಬಾರ್ದು ಅಂತ ಹೇಳಿ ಹೋಗುವಾಗ 7 ಗಂಟೆ ಮತ್ತೆ ಅವನಿಗೆ ಸಹ ಅಷ್ಟೇ ಚೂರು ಮಲಗಲಿಕ್ಕೆ ಪುರ್ಸೊತ್ತಿಲ್ಲ. ಎಲ್ಲರೂ ಹೊಂದಾಣಿಕೆ ಇದ್ರಿಂದ ಇಷ್ಟು ಇಷ್ಟು ನಡೀತಾ ಉಂಟು. ಎಲ್ಲ ಫ್ಯಾಮಿಲಿ ಹೊಂದಾಣಿಕೆ ಇದ್ರಿಂದ ಪ್ರೀತಿ, ಮೊದ್ಲು ಹೇಳ್ತೇನೆ, ಪ್ರೀತಿಯ ಒಂದು ಸಂಕೇತ ಇದು. ಈಗ ನನ್ನ ಮಕ್ಕಳು ಇವತ್ತು ಬರ್ಲಿಲ್ಲ, ಅವರು ಸಹ ಬರ್ತಾರೆ, ಅವರು ಸಹ ಎಲ್ಲ ಇದು ಮಾಡ್ತಾರೆ.
ಈಗ ಅವ್ರದ್ದೊಂದು ಸ್ಟೈಲ್ ಉಂಟಲ್ಲ,
ಅದೇ ನಾನು ಅವರ ಗುರು ಇವರು ಮಂಜುನಾಥ ಭಟ್ ಅಂತ. ಅವ್ರು ಫಸ್ಟ್ ಬರುವಾಗ ಹೇಳಿದೆ, ಶಂಕರ ನೀನು ಅವರೊಟ್ಟಿಗೆ ಹೋಗಿ ಸೇರ್ಬೇಕು, ನೀನು ಒಂದು ಒಳ್ಳೆ ಆಗುವ ಇದು ಲಕ್ಷಣ ಉಂಟಂತ. ಅದಕ್ಕೆ ಇವನು ಹೋಗಿ ಸೇರಿದ. ಅವಾಗ ಎಷ್ಟು 20 ರೂಪಾಯಿ ಅವನಿಗೆ ಸಂಬಳ ಇತ್ತು. ನಡವಳಿ ಆಯ್ತು ಇಲ್ಲಿ. ಅವಾಗ ಅವನಿಗೆ ಸಂಬಳದ್ದು ಅವ್ನು ಪ್ರಶ್ನೆ ನೋಡ್ಲಿಲ್ಲ, ಕೈಯೆಲ್ಲ ಬೊಕ್ಕೆ ಬಂದು ಎಲ್ಲ ಇದಾಗಿತ್ತು. ಆದ್ರೆ ಸಹ ಅವನು ಒಬ್ಬನೇ ನಿಂತು ಅದನ್ನು ತಿರುಗಿಸಿ ಮಾಡಿದ್ರಿಂದ, ಅಷ್ಟು ಕಷ್ಟ ಬಂದ್ರಿಂದ ಇವತ್ತು ಈ ಸಾಧನೆ ಬಂದಿದೆ.
ಅವರು ನಾನು ಮಾತಾಡ್ತಿರುವಾಗ ಹೇಳಿದ್ರು, ಸರ್ ಹಾಗೆ ಅಲ್ಗಾಡ್ತೇನಲ್ಲ ಇಡೀ ದೇಹ ನೋವಾಗತ್ತೆ.
ಹೌದು ಹೌದು, ಅದು ಬೆಂಕಿ ಬರ್ತದೆ, ಆದ್ರೆ ಅದು ಖಾರ ಎಲ್ಲ ಮೈಗೆಲ್ಲ ತಾಗಿ ಬೆಂಕಿ ಬರ್ತದೆ ಅವನಿಗೆ. ಅದು ನೋಡುವವರಿಗೆ ಖುಷಿ, ಮತ್ತೆ ಎಲ್ಲರ ಹತ್ರ ಪ್ರೀತಿಯಿಂದ ಮಾತಾಡಿಸುದು ಒಂದು, ಇಷ್ಟು ಜನರ ಪ್ರೀತಿ ಗಳಿಸಿದ್ದು, ಅದಕ್ಕಿಂತ ದೊಡ್ಡ ಆಸ್ತಿ ಏನ್ ಬೇಡ ನಮ್ಗೆ.
ಚರ್ಮುರಿಯಲ್ಲೂ ಪ್ರೀತಿ ಗಳಿಸಬಹುದು.
ಖಂಡಿತ ಖಂಡಿತ. ಇದೊಂದು ನಮ್ಗೆ, ಇದು ನಮ್ಗೆ ಎಲ್ಲಕ್ಕಿಂತ ಇದು ಇಷ್ಟು ಜನ ಬಂದು ಈ ತಿಂದು ಅವರು ಅಷ್ಟು ಖುಷಿ ಪಡ್ತಾರಲ್ಲ, ಅದು ನಮ್ಗೆ ಒಂದು ನೋಡುವಾಗ ನಿಜವಾಗಿ. ಮತ್ತೆ ನಾವು ನೀಟ್ ಕ್ಲೀನ್ ಅಂದ್ರೆ ಅಷ್ಟು ನಾವು ಯಾವುದನ್ನು ತೊಳೆಯದೆ ಮಾಡುದಿಲ್ಲ, ಅದು ಚರ್ಮುರಿಯನ್ನು ಕ್ಲೀನ್ ಮಾಡದೆ ಮಾಡುದಿಲ್ಲ, ಯಾವೇ ಇದು ಮಾಡ್ತೇವೆ. ಇದು ಮಕ್ಕಳಿಗೆ ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತ ಹೇಳ್ತಿದ್ರು, ಅದಕ್ಕೆ ಇದು ನಾವೇ ಖುದ್ದಾಗಿ ಮಾಡ್ತೇವೆ. ಹಾ, ಸೊ ಇದು ವೈಟ್ ಇದು ಮಾಡಿ ನಾವೇ ಮನೆಯಿಂದ ಇದು ಎಂತ ಉಂಡೆಲ್ಲ ತಂದು ಅದರಿಂದ ಮಾಡಿದ್ದು, ಯಾಕಂದ್ರೆ ಮಕ್ಕಳ ಆರೋಗ್ಯ ಹಾಳಾಗ್ಬಾರ್ದು ಅಂತ ಹೇಳಿ.
ನೀ ಇಡೀ ಫ್ಯಾಮಿಲಿ ಅವ್ರದ್ದೊಂದು ಹೆಸರು ಹೇಳಿ, ಯಾರ್ಯಾರು? ನೀವು ಅಕ್ಕ, ನಿಮ್ಮ ಹೆಸರು?
ನಾನು ಅಕ್ಕ, ತಮ್ಮ, ಅಕ್ಕ ಲತಾ,
ಅಕ್ಕರ ಹೆಸರೆಂತ? ಲತಾ. ಬಾವ?
ಭಾವ ನಾಗೇಶ್, ನಾಗೇಶ್,
ನಾಗೇಶ್, ಶಂಕರ್ ಅವ್ರ ಹೆಂಡತಿ
ಶಂಕರ್, ರಾಜೀವಿ, ರಾಜೀವಿ, ತಮ್ಮ ಸುರೇಂದ್ರ, ಅವನು ಉಮೇಶ, ನನ್ನ ಮಗಳು ನವ್ಯಶ್ರೀ, ಅನನ್ಯ, ಸಹನ್ಯ, ಅವರು ಇವತ್ತು ಬರ್ಲಿಲ್ಲ.
ರಾಜೀವಿ, ಅವ್ರ ತಮ್ಮ, ಆಮೇಲೆ ಯಾರು? ಉಮೇಶ್ ಯಾರು? ಬಾವ. ಓಕೆ, ಬೇರೆ ಶಂಕರಣ್ಣಂದು
ಬೇರೆ ಶಂಕರಣ್ಣನ ಮಕ್ಕಳು ಸಣ್ಣ ಸಣ್ಣದು, ಅವರ ಅಕ್ಕನ ಮನೆಯಲ್ಲಿ ಹೋಗ್ತಾರೆ, ಅವ್ರಿಗೆ ಶಾಲೆಗೆ ಹೋಗ್ಬೇಕು. ಅವರನ್ನು ಮಕ್ಕಳನ್ನು ಬಿಟ್ಟು ಈಗ ಇವರು ಇಲ್ಲಿಗೆ ಬಂದಿದ್ದಾರೆ, ಸಣ್ಣ ಸಣ್ಣ ಮಕ್ಕಳು.
ಸಣ್ಣ ಸಣ್ಣ ಮಕ್ಕಳು ನೋಡಿ. ಚರ್ಮುರಿ ನಮಗೆ ನಿಮಗೆ ತಿನ್ನುವ ವಸ್ತು, ಚರ್ಮುರಿ ಒಂದಷ್ಟು ಜನಕ್ಕೆ ಜಾತ್ರೆಯ ವಸ್ತು, ಚರ್ಮುರಿ ಒಂದಷ್ಟು ಜನಕ್ಕೆ ಹಂಚುವ ವಸ್ತು, ಒಂದಷ್ಟು ಜನಕ್ಕೆ ಖುಷಿಯ ವಸ್ತು. ಆದ್ರೆ ಇಡೀ ಫ್ಯಾಮಿಲಿಗೆ ಬದುಕು ಕಟ್ಟಿಕೊಟ್ಟದ್ದೇ ಚರ್ಮುರಿಯಿಂದ. ಶಂಕರಣ್ಣನ ಸ್ಟೋರಿ ನಿಜಕ್ಕೂ ಸೂಪರ್. ಆದಿತ್ಯ ಶೆಟ್ಟಿ ಬಳಂಜ ಜೊತೆಗೆ damodardondole, Suddi News, dharmasthala.